ಅತ್ತಿ ಅತ್ತಿ ಬಾಯ್ ಲೋಟ. ಯಾಕೆ ಅಷ್ಟು ಅವಸರ ಮಾಡಿ ಕರೆಕತ್ತಿ? ಬಾ ಅತ್ತಿ, ಹೋಗಂಬ. ಎಲ್ಲಿ ಹೋಗೋದು? ಅದನ್ನ ಅತ್ತಿ, ಆ ಪೂಜಾರಪ್ಪ ಏನ ಲಕ್ಷ್ಮಕ್ಕನ ಜಾತ್ರೆ ಕೊಟ್ಟಾಗ ಚಪ್ಪಲಿ ತಗೊಂಡ್ ಹೊಡ್ಸಿದ್ನಂತ ನೀ ಹಿಡ್ದಿಲ್ಲ. ಆ ಪೂಜಾರಪ್ಪ ಏನೋ ಊರ್ ಬಿಟ್ಟು ಹೊಂಟಿದ್ನಂತ. ಲಕ್ಷ್ಮಕ್ಕ ಮತ್ತೆ ಆಕಿ ಸೊಸಿ ಹಿಡಿದು ಊರಾಗ ಎಲ್ಲರೂ ಅವ್ರದಲ್ಲ ಗೆಳತಿಯರು ಜಯವ್ವ, ಪಾತಿ, ವಿಜ್ಜಿ ಅವರು ಅವರು ಎಲ್ಲರೂ ಸೇರಿ ಏನೋ ಹಿಡ್ದಾರಂತ ಆತನ ಹಿಡಿದು ಮತ್ತೆ ಬುದ್ಧಿ ಹೇಳಿ ಆ ಒಟ್ಟ ಏನ ಮಾಡಿ ಅದಾರಂತ. ಅದಕ್ಕೆ ಹೋಗಿ ಆ ಪೂಜಾರಪ್ಪನ ಭೇಟಿಗಂಬ. ಅಲ್ಲಲೆ ಅವ್ರು ಓಡೋಗತ್ತನ ಹಿಡ್ದಾರ, ಏನ ಮಾಡ್ಯಾರ, ನಾವು ಪೂಜಾರಪ್ಪನ ಭೇಟಿಯಾಗದ ಎದಕ್ಕೆ? ಏನಾರ ನೀನೇನಾರ ಕೇಳ್ಬೇಕನ ಜ್ಯೋತಿಷ ಗೀತಿಷ ಆತನ? ಹಂಗಲ್ಲತಿ, ಈಗ ಶತ್ರುಗಳು ಶತ್ರು ನಮಗ್ ಮಿತ್ರ ಅಂದ್ರೆ ಪೂಜಾರಪ್ಪಗ ಅವ್ರ ಮ್ಯಾಗ ಸಿಟ್ಟೈತಿ, ದ್ವೇಷ ಐತಿ, ಅತ್ತಗ ಅಸಹ್ಯ ಮಾಡ್ಯಾರ ಅಂತೇಳಿ. ಈಗ ನಾವು ಆತನ ಮಿತ್ರ ಮಾಡ್ಕೊಂಡ್ರೆ ನಾವು ಹೇಳಿದ ಕೆಲಸ ಸರಳ ಆಗತ್ತ. ಅಂದ್ರೆ ನೀ ಏನ್ ಹೇಳಕತ್ತೀನೋ ನಂಗೇನು ಅರ್ಥನ ಆಗೋಲ್ತು. ಅತ್ತಿ, ಅಲ್ಲಿ ಹೋದ್ಮ್ಯಾಗೆಲ್ಲ ಹೇಳ್ತೀನಿ, ಅರ್ಥ ಆಗತ್ತಾ? ಬಾ ಒಟ್ಟು. ಹ್ಮ್ ನಡೆಯವ. ಪೂಜಾರಪ್ಪ, ಪೂಜಾರಪ್ಪ.
ಯಾರು ಯಾಕಾರ ಏನ ಬೇಕಾಯ್ತ್ರಿ?
ಏನಿಲ್ರಿ ಪೂಜಾರಪ್ಪ, ಅದು ಏನ ಲಕ್ಷ್ಮಕ್ಕನ ಬಗ್ಗೆ ನಿಮ್ದು ಏನ ಕೇಳಿದ್ರಿ, ಹೌದನ್ರಿ?
ಹ್ಮ್ ಹೌದ್ರಿ, ಮನ್ಸಿನ ಕೆಲಸನ ಮಾಡೀನ್ರಿ. ಈಗ ಅದನ್ನ ಹೇಳಕ್ ಬಂದಿರೇನ್ರಿ?
ಏ ಹಂಗಿಲ್ರಿ, ನಿಮಗ ಹಂಗ ಅಂದು ನಿಮಗೆ ಏನಾರ ಮನ್ಸು ನೋಡ್ಬೇಕಂತಂದು. ಪಾಪ ನೀವು ಯಾಕೆ ಹಂಗ ಮನ್ಸಿದ್ ಮಾಡ್ಕೊಂತೀರಿ? ಏನಾಕ್ ಬಿಡ್ರಿ, ದುಡ್ಕೊಂತಿನ ಹೊತ್ನ್ಯಾಗ ಏನೋ ಒಂದು ತಪ್ಪು ಹಾಕವು ನಾವು ಮಾಡಿದ್ವಿರಿಪ್ಪ. ಹ್ಮ್ ಆದ್ರ ಅದನ್ನ ದೊಡ್ಡ ಹಗರಣ ಮಾಡಿ ಊರ ಮಂದಿಗೆಲ್ಲ ಮಾಡಿ ಮರ್ಯಾದಿ ಮನ ತೆಗದ್ಲು, ನಿಮ್ದು ಹಂಗ ಮಾಡಿದ್ಲು. ಅದಕ್ಕೆ ನನಗೆ ಸಿಟ್ಟಿಷ್ಟೈತ್ರಿ, ಏನಾರ ಮಾಡಿ ಆ ಲಕ್ಷ್ಮಕ್ಕಗ ಆ ಗೆಳತಿಯರಿಗೆಲ್ಲ ಏನಾರ ಮಾಡ್ಬೇಕ್ರಿ. ಅದಕ್ಕೆ ಆ, ನಿಮಗೂ ಮನ್ಸಿನ ಹೋಗೈತೆ, ನಮಗೂ ಮನ್ಸಿನ ಹೋಗೈತೆ. ನಿಮ್ದು ದುಡಿಮೆ ಹಾಳು ಮಾಡ, ನಮ್ದು ದುಡಿಮೆ ಹಾಳು ಮಾಡ, ಇಬ್ರು ಸೇರಿ ಏನಾರ ಮಾಡ್ಬೇಕಲ್ರಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಇಬ್ರು ಸೇರಿ ಅವ್ರಿಗೆ ಏನ್ ಮಾಡ್ಬೇಕ್ರಿ?
ಅಲ್ರಿ ಪೂಜಾರಪ್ಪ, ನಿಮಗ ವಿದ್ಯೆಗಳು ಗೊತ್ತದವು, ಮಾಂತ್ರಿಕ ವಿದ್ಯೆ, ನಮಗ ಅವೆಲ್ಲ ಬರೋದಿಲ್ಲ. ಆದ್ರೆ ನಿಮಗೆ ಸಹಾಯ ಮಾಡಕಂದ್ರೆ ಮಾಡ್ತೀವಿ. ಆದ್ರೆ ಅವ್ರು ಏನು ಅಷ್ಟು ಇದನ್ನ ಮಾಡಿ ಮರ್ಯಾಕತ್ತಾರಲ್ರಿ, ಅವ್ರಿಗೆ ಮಟ್ಟ ಹಾಕ್ಬೇಕು ನೋಡ್ರಿ, ಅವ್ರನ್ನ ಮಣ್ಣ ಮುಕ್ಕಿಸ್ಬೇಕ್ರಿ. ಅದಕ್ಕೆ ನಿಮ್ಗೆ ಗೊತ್ತಿದ್ದ ವಿದ್ಯೆಗಳನ್ನ ಒಟ್ಟು ಏನಾರ ಪ್ರಯೋಗ ಮಾಡಿ ಅವ್ರಿಗೆ ಒಂದೇನಾರ ಗತಿ ಕಾಣಿಸ್ಬೇಕ್ರಿ.
ಅಲ್ಲ, ಅದ್ರಲ್ಲಿಂದ ನನಗೇನೈತ್ರಿ ಲಾಭ? ಅವ್ರೇನಿಗೆ ನಮಗೇನೇನು ಇದು ಮಾಡಿಲ್ರಿ. ಹೋಲ್ ಬಿಡು, ಇಲ್ಲೇ ದುಡ್ಕೊಂಡ್ ತಿನ್ನು ಅಂತಂದು ಸುಮ್ಮನೆ ಆಗ್ಯಾರಿ ಪಾಪ. ಬೀದಿಲ್ಲ ಬಡದಿಲ್ಲ ಏನ್ ಮಾಡಿಲ್ಲ, ತಪ್ಪು ತಿಳ್ಕೊಂಡು ಹೋಗು ಅಂತ ಹೇಳ್ಯಾರಿ. ಹಂಗಾಗಿ ಸುಳ್ಳು ಯಾಕೆ ಅವ್ರ ಮ್ಯಾಗ ಹೋಗ್ಬೇಕ್ರಿ?
ಅಯ್ಯ ಪೂಜಾರಪ್ಪ, ಇಲ್ಲೇ ನೋಡಿ ನೀನ್ ದಡ್ಡ ಅನಿಸ್ಕೊಳ್ಳೋದು. ಅಲ್ಲ, ಊರು ತುಂಬ ಮರೆಗೆ ಹೋದ್ಮೇಲೆ ನಿನ್ನಂತಲ್ಲಿ ಯಾರು ಜ್ಯೋತಿಷ್ ಕೇಳಕ್ ಬರ್ತಾರ? ನಿನ್ನ ಯಾರು ನಂಬಿ ರೊಕ್ಕ ಕೊಡ್ತಾರ? ನಿನಗೆ ಬದುಕಕ್ ಮುಂದೆ ದಾರಿ ಎಲ್ಲೈತಿ ಊರಾಗ? ಆಕಿರೋವರೆಗೂ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಪಾಡು ಅದಪ್ಪ. ಅದಕ್ಕೆ ಆ ಏನು ಅಕ್ಕಿ ಲಕ್ಷ್ಮವ್ವ ಮತ್ತು ಗೆಳತಿಯರದಲ್ಲ, ಅವ್ರು ಇಲ್ದಂಗಾದ್ರೆ ಮತ್ತೆ ನಮ್ಮ ಕಾರ್ಬಾರ ನಮ್ಮ ರಾಜ್ಯಭಾರ ನಡೀತೈತಪ್ಪ. ಅದಕ್ಕೆ ನಿನಗೂ ಅವಾಗ ಯಾರು ಏನು ಅನ್ನಕ್ಕಿರಂಗಿಲ್ಲ, ಏನಿಲ್ಲ. ಆಮೇಲೆ ನಿನ್ನ ಶಕ್ತಿನೂ ಊರಾಗ ಗೊತ್ತಾಗತ್ತ, ಏ ಪೂಜಾರಪ್ಪ ಭಾರಿ ಇದ್ದದನಂತ ನಿನಗೆ ಮತ್ತೆ ವಾಪಸ್ ಮೊದ್ಲಿನ್ಕಿಂತ ಹೆಚ್ಚು ಜನ ನಿನಗೆ ಸೇರ್ತಾರ. ನನ್ನ ಮಾತು ಕೇಳು. ಏ ಹೌದು ಹೌದು ಪೂಜಾರಪ್ಪ, ನಾನು ಸೊಸೆ ಹೇಳೋ ಮಾತು ಕೇಳು ಒಟ್ಟು. ಬೇಕಿದ್ರೆ ನಿನ್ಗೆ ಏನು ಬೇಕು ಎಲ್ಲ ಮಾಡ್ತೀವಿ ನಾವು.
ಹೌದ್ರಿ, ನೀವ್ ಹೇಳಿದ್ಮ್ಯಾಗ ಈಗ ನನಗೂ ಅನ್ಸತೈತ್ರಿ. ಮಂದಿಗೆಲ್ಲ ಗೊತ್ತಾದ್ಮ್ಯಾಗ ನಾನು ಇದ್ದು ಒಂದ ಇಲ್ಲಿ ಇಲ್ಲಕ್ರಿ ಒಂದ. ಏ ನನಗೆ ನಾಲ್ಕು ರೂಪಾಯಿ ಆಗಂಗಿಲ್ಲ ಏನಿಲ್ಲ. ತಡ್ರಿ, ನನಗೂ ಗೊತ್ತದ ವಿದ್ಯೆಗಳು ಏನ್ ಮಾಡ್ಬೇಕಂತೇಳಿ. ಹ್ಮ್ ನಾ ಎಲ್ಲ ಮಾಡ್ತೀನಿ. ಮತ್ತೆ ಅವ್ರ ಮನೆ ಮುಂದೆ ಒಯ್ದು ಒಯ್ಯೋದು ತಂದಿಡೋದೆಲ್ಲ ನೀವು ಮಾಡ್ಬೇಕು ನೋಡ್ರಿ, ಯಾಕಂದ್ರೆ ನಾವು ಹೋದ್ರೆ ಗೊತ್ತಾಗತ್ರಿ.
ಏ ಆ ಕೆಲಸ ಬಿಟ್ಬಿಡು, ನಾವು ಮಾಡ್ತೀವಿ. ಅದಕ್ಕೆ ನಿನಗೇನು ಬೇಕಿಲ್ಲ ನಾವು ಸಹಾಯ ಮಾಡ್ತೀವಿ, ನೀ ಚಿಂತೆ ನಿಶ್ಚಿಂತೆ ಮಾಡು.
ಆಯ್ತ್ರಿ, ನೀವು ಹೊತ್ತು ಮುಳುಗಿ ಮ್ಯಾಗ ಬರ್ರಿ. ಆ, ರಾತ್ರಿ ಹೊತ್ನ್ಯಾಗ ಹೋಗಿ ಅವ್ರ ಮನೆ ಮುಂದೆ ಇಡಾಕ ಒಂದಿಷ್ಟು ಮಾಡ್ಕೊಡ್ತೀನಿ, ಹೋಗಿ ಅವ್ರ ಮನೆ ಮುಂದೆ ಇಟ್ಟು ಬರ್ರಿ.
ಅಲ್ಲ ಪೂಜಾರಪ್ಪ, ಅವ್ರ ಮನೆ ಮುಂದಿಟ್ರೆ ಮನೆಗೆ ಎಲ್ಲರೂ ಅಡ್ಡಾಡ್ತಿರ್ತಾರೆ, ಮತ್ತೆ ಲಕ್ಷ್ಮಣ ಆಗಲಿಲ್ಲ ಬೇರೆ ಯಾರಿಗಾರ ಆತಂದ್ರೆ? ಅಯ್ಯ, ನಾವು ಯಾರ ಹೆಸರು ಹೇಳಿ ಮಾಡಿರ್ತೀವಿ ಅವ್ರಿಗೆ ಆಗಾದ್ರಿ ಅದು. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಅವ್ರ ಮನೆ ಮುಂದೆ ಒಂದು ಇಟ್ಟು ಬರ್ರಿ ನೋಡ್ರಿ ಹೆಂಗಾಗತ್ತೆ. ಹಾಂ ಆತಾತ್ರಿ.
ಈಗ ಹಂಗಿದ್ರೆ ನೀವು ಹೋಗ್ರಿ, ನಾ ಮಾಡಿ ಎಲ್ಲ ಇದು ಮಾಡ್ತೀನಿ, ಹೊತ್ತು ನಿಮ್ಮ ಬರ್ರಿ.
ಚಲೋ ಹೊತ್ತಿಗೆ ಮಾಡ್ರಿ, ಆ ಲಕ್ಷ್ಮಣ ಹುಚ್ಚ ಹುಚ್ಚ ಹಿಡಿದಿರ್ಬೇಕು ನೋಡ್ರಿ, ಹಂಗೆ ಮಾಡ್ರಿ.
ಆಯ್ತು ತಗೋರಿ, ನಾ ಎಲ್ಲ ಮಾಡ್ತೀನಿ. ಹ್ಮ್ ಇವ್ರು ಹೇಳೋದು ಕರೆ ಐತಿ, ಮಾಡ್ಬೇಕು ಇವ್ರಿಗೆ.
ರೀ ರೀ.
ಹಾ, ಏನ?
ಇಲ್ಲ ನೋಡ್ರಿ, ಅವ್ರ ಮಾತೇನು ಕೇಳಕ್ ಹೋಗ್ಬೇಡ್ರೆ. ಬದುಕಕ್ಕ ಒಂದು ಊರು ಸಿಕ್ಕೈತಿ, ಒಳ್ಳೆಯರದಾರ. ನಿಮ್ಮನ್ನ ಇನ್ನ ಬಡಿಲಾರ್ದಂಗ ಏನು ಮಾಡ್ಲಾರ್ದಂಗ ಬಿಟ್ಟಾರ. ಏನು ಈಗ ನಿಮ್ಗೆ ಒಂದು ದಾರಿನ ನೀವ ಕಲ್ಲು ಹಾಕೋಬೇಡ್ರಿ, ಅವ್ರ ಮಾತು ಕೇಳ್ಬೇಡ್ರಿ. ಅವರು ಕಳ್ಳರದಾರ. ಮೊದ್ಲ ಊರ ಮನೆ ಲಕ್ಷ್ಮಕ್ಕ ಹೇಳ್ಕೊಟ್ಟದಕ್ಕೆ ಅವ್ರಿಗೆ ಬೆಂಕಿ ಎತ್ತೈತಿ. ದುಷ್ಟರು ಕೊಟ್ಟಾಗ ಸೇರ್ಬೇಡ್ರಿ, ಇನ್ನ ಒಳ್ಳೆಯರ್ ಕೊಟ್ಟಾಗ ಸೇರಿ. ಲಕ್ಷ್ಮಕ್ಕನ ಮತ್ತು ಅವ್ರ ಗೌಡ್ರು ಅವ್ರ ಚುಟ್ಟಾಗ ಹೋಗ್ರಿ. ಹ್ಮ್ ಅವರು ಒಂದೇನೋ ಒಂದು ಬದುಕಕ್ಕೆ ದಾರಿನಾರ ಮಾಡ್ಕೊಡ್ತಾರೆ. ಇಂಥವ್ರ ಕೊಟ್ಟಾಗ ಹೋಗಿ ಮತ್ತೆ ಸರ್ವನಾಶ ಹೋಗ್ತೀರಿ.
ಏನ, ನೀನ ಹ್ಮ್, ಇಲ್ಲಿ ಕದ್ದು ನಿಂತ್ಕೊಂಡು ಕೇಳಿಸ್ಕೊಕತ್ತಿದ್ದೇನ?
ಇಲ್ಲಪ್ಪ, ನನಗೆ ಇನ್ನ ಅಂತ ಕೆಟ್ಟ ಚಳಿ ಬಂದಿಲ್ಲ ಕದ್ ನಿಂತ್ಕೊಂಡು ಕೇಳಿಸ್ಕೊಳ್ಳೋದು, ಇನ್ನೊಬ್ರಿಗೆ ಕೆಡಕ್ ಮಾಡೋದು. ಇಲ್ಲೇ ಅಡಿಗೆ ಮನೆಗೆ ಅಡಿಗೆ ಮಾಡಕತ್ತಿದ್ದಲ್ಲ, ನೀವು ಮಾತಾಡಲ್ಲ ಅಡಿಗೆ ಮನೆ ಕೇಳಕತ್ತಿತ್ತು, ಅದಕ್ಕೆ ಬಂದು ಹೇಳಕತ್ತೀನಿ.
ನೋಡು, ನಿನಗೆ ತಂದು ಹಾಕ್ತೀನಿ, ಮಾಡಿ ಹಾಕು. ಇಲ್ಲ ಬರ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನಗೆ ಯಾಕೆ ಬೇಕಾದೆಲ್ಲ ನಾ ಏನಾರ ಮಾಡ್ತೀನಿ, ಸುಮ್ಮನಿರು.
ನೋಡ್ರಿ, ಮೊನ್ನೆ ಲಕ್ಷ್ಮಕ್ಕನ ದೊಡ್ಡ ಮನ್ಸು ಮಾಡಿ ಗಂಡಿಗೆ ಹೇಳಿ ಪೊಲೀಸರಿಗೆ ಹಿಡ್ಕೊಡೋದು ಬಿಟ್ಟ. ಮತ್ತೆ ನೀವು ಅವ್ರ ಮಾತು ಕೆಟ್ಕೊಂಡು ಇಂತ ಮಾಡಿದಂದ್ರೆ ಮತ್ತೆ ಜೀವನ ಪರ್ಯಂತ ಪೊಲೀಸ್ ಸ್ಟೇಷನ್ನಾಗ ಪೊಲೀಸ್ ಕೊಟ್ಟಾಗ ಓದಿಸ್ಕೊಂಡಿರ್ಬೇಕಾಗತ್ತೆ ನೋಡ್ರಿ.
ಏನ, ನನಗೆ ನನಗೆ ಹಿಂಗೆ ಮಾತಾಡೋಷ್ಟೇ ಅದೇನೆ? ಮತ್ತೆ ನೋಡು, ಪೊಲೀಸರು ನನಗೆ ಗೊತ್ತಿರಲಿಲ್ಲ ಗೊತ್ತಿಲ್ಲ, ಮತ್ತೆ ನಿನಗೆ ಓದ್ಬೇಕಾಗತ್ತೆ. ಸುಮ್ಮನೆ ಓದಿ ಚಲೋ ಆತು.
ಏನಾರ ಮಾಡ್ಕೋರಿ, ಒಳ್ಳೇದು ಹೇಳ್ತೀನಿ. ಮುಂದೆ ನೀವು ಅನ್ಭವಿಸರಲ್ಲ, ನಾನೇನಲ್ಲಲ್ಲ.
ಇಲ್ಲ, ನಾ ಮಾತ್ರ ಸುಮ್ಮನಿರಲ್ಲ. ನಾ ಕಲ್ತ ವಿದ್ಯೆ ಪ್ರಯೋಗ ಮಾಡೇ ಮಾಡ್ತೀನಿ. ಮೂರ್ ಮಂದಿಗೂ ಹಂಚ್ಕೋಬೇಕು ನಾನು ನೋಡಿ. ಈ ಇವ್ರನ್ನಂತೂ ಒಂದು ಮಟ್ಟ ಹಾಕಿ ಹಾಕ್ತೀನಿ.